ಪ್ರಿಯ ಸ್ನೇಹಿತರೆ, ಇವತ್ತಿನ ತರಗತಿಯಲ್ಲಿ ರಂಜಾನ್ ದರ್ಗಾ ಅವರ ಲೇಖನ Kuseyutthiruva Saamskruthika Nelegalu ಲೇಖನದಲ್ಲಿ ಚರ್ಚಿತವಾಗಿರ್ತಕ್ಕಂಥ ಪ್ರಮುಖ ಅಂಶಗಳ ಕುರಿತು ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡೋಣ. ಲೇಖನವನ್ನು ಚರ್ಚೆ ಮಾಡೋದಕ್ಕಿಂತ ಮುಂಚೆ ಲೇಖಕರ ಪರಿಚಯವನ್ನು ನಾವು ಗಮನಿಸೋದಾದರೆ, ರಂಜಾನ್ ದರ್ಗಾ ಅವರು ಮೂವತ್ತು ಜೂನ್ ಸಾವಿರದ ಒಂಬೈನೂರ ಐವತ್ತೊಂದರಂದು ವಿಜಾಪುರ ಜಿಲ್ಲೆಯ ಅಗಸಬಾಳ ಗ್ರಾಮದಲ್ಲಿ ಶ್ರೀಯುತರು ಜನಿಸ್ತಾರೆ. ರಂಜಾನ್ ದರ್ಗಾ ಅವರ ತಂದೆ ಅಬ್ದುಲ್ ಶಾ, ತಾಯಿ ಕಾಸಿಂ. ರಂಜಾನ್ ದರ್ಗಾ ಅವರ ಕೃತಿಗಳನ್ನು ನಾವು ಗಮನಿಸೋದಾದರೆ ಪ್ರಮುಖ ಕೃತಿಗಳು ಕಾವ್ಯ ಬಂತು ಬೀದಿಗೆ, ಹೊಕ್ಕುಳಲ್ಲಿ ಹೂವಿದೆ, ಸಾಹಿತ್ಯ ಮತ್ತು ಸಮಾಜ, ಅಮೃತ ಮತ್ತು ವಿಷ, ಶರಣರ ಸಮಗ್ರ ಕ್ರಾಂತಿ, ಹೀಗೆ ನಾವು ಪಟ್ಟಿಯನ್ನು ಗಮನಿಸಬಹುದು. ಇವರ ಸಾಹಿತ್ಯ ಸೇವೆಗೆ ಕರ್ನಾಟಕ ಮಾಧ್ಯಮಿಕ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಗೌರವ, ಬಸವಶ್ರೀ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿಗಳು ಸಿಕ್ಕಿದವು. ಪ್ರಸ್ತುತ ಲೇಖನದಲ್ಲಿ ಚರ್ಚೆ ಆಗ್ತಕ್ಕಂಥ ಅಂಶಗಳು, ಲೇಖನ ಆರಂಭ ಆಗದೆ ಮೂವತ್ತೇಳು ವರ್ಷಗಳ ಕೆಳಗೆ ನಾನು ನನ್ನ ಹುಟ್ಟಿದ ಊರಾಗಿರ್ತಕ್ಕಂಥ ವಿಜಾಪುರವನ್ನು ಬಿಟ್ಟು ನಾನು ಬದುಕಿಗಾಗಿ ಬೇರೆ ಕಡೆ ನಾನು ಶಿಕ್ಷಣಕ್ಕಾಗಿ ಹೊಟ್ಟೆಪಾಡಿಗಾಗಿ ನಾನು ಹೊರಗಡೆ ಬಂದೆ ಅಂಥೇಳಿ ಲೇಖನವನ್ನು ಆರಂಭ ಮಾಡ್ತಾರೆ. ಮೂಲತಃ ವಿಜಾಪುರ ಜಿಲ್ಲೆಯ ಅಗಸಬಾಳ ಗ್ರಾಮದವರು ರಂಜಾನ್ ದರ್ಗಾ. ಪ್ರಸ್ತುತ ಅವರು ಧಾರವಾಡದಲ್ಲಿ ನಿವೃತ್ತಿಯ ಜೀವನವನ್ನು ಕಳೀತಾ ಇದ್ದಾರೆ. ಲೇಖನ ಹೀಗೆ ಆರಂಭ ಆಗ್ತಾ, ಮೂವತ್ತೇಳು ವರ್ಷಗಳ ಕೆಳಗೆ ನಾನು ಬಿಜಾಪುರವನ್ನು ಬಿಟ್ಟು ಹೊಟ್ಟೆಪಾಡಿಗಾಗಿ ಬಂಧು ಬಳಗದಿಂದ ಬೆಳೆದ ವಾತಾವರಣದಿಂದ ದೂರ ಬಂದು ಇವತ್ತು ಇಲ್ಲಿ ಒಂದು ಹೊಸ ಸಂಬಂಧಗಳನ್ನು ಸೃಷ್ಟಿ ಮಾಡಿಕೊಂಡು ಜೀವನವನ್ನು ನಿರ್ವಹಿಸ್ತಾ ಇದ್ದೇನೆ ಅಂತ ಹೇಳ್ತಾ, ಯಾವ ರೀತಿಯಲ್ಲಿ ನಮ್ಮ ಬದುಕಿನಲ್ಲಿ ಮೌಲ್ಯಗಳು ಕುಸಿತಾ ಇದೆ ಅನ್ನೋದನ್ನು ಉದಾಹರಣೆಗಳ ಮೂಲಕ ಪಟ್ಟಿ ಕೊಡ್ತಾ ಹೋಗ್ತಾರೆ. ಅದರಲ್ಲಿ ಮೊದಲನೇದು, ಬುಂದೇಲ್ಖಂಡದ ಕಲಾವಿದನೊಬ್ಬ ಬಹಳ ವರ್ಷಗಳ ಹಿಂದೆ ನನಗೆ ಹೇಳಿದ ಮಾತು ಇನ್ನೂ ಕೂಡ ನನ್ನ ಮನದ ಭಿತ್ತಿಯಲ್ಲಿ ಹಸಿರಾಗಿದೆ ಅಂಥೇಳಿ ಒಂದು ಉದಾಹರಣೆಯನ್ನು ಹೇಳುತ್ತಾರೆ. ಆ ಕಲಾವಿದ ಹೇಳಿದ ಮಾತೇನು ಅಂತಂದರೆ, ಜನ ಬರಗಾಲದಲ್ಲಿ ಗೂಳೆ ಹೋಗುವಾಗ ಬೆಳೆದ ಧಾನ್ಯಗಳನ್ನು ಚೆಲ್ತಾ ಹೋಗ್ತಾರೆ. ಮಳೆ ಬಂದಾಗ ಈ ಭೂಮಿ ಬೆಳೆದು ಇಲ್ಲೇ ಉಳಿದವರ ಹಸಿವು ಇಂಗಿಸಲಿ, ಎನ್ನುವ ಸಂದರ್ಭವನ್ನು ಹೇಳ್ತಾರೆ. ಮತ್ತಿನ್ನೊಂದು, ಹೆಣ್ಣು ಮಕ್ಕಳು ಗಂಡನ ಮನೆಗೆ ಹೋಗುವಾಗ ತವರೂರು ಹಸಿರಾಗಿರಲ್ಲ ಅಂತೇಳಿ ಧಾನ್ಯವನ್ನು ಚೆಲ್ಲತಕ್ಕಂಥ ಸಂಸ್ಕೃತಿ ಅಂತಕ್ಕಂಥದ್ದು ನಮ್ಮಲ್ಲಿದೆ. ಈ ರೀತಿಯ ಸಂದರ್ಭಗಳೇ ಸಂಸ್ಕೃತಿ ಜನ್ಮ ತಾಳೋದಕ್ಕೆ ಕಾರಣವಾಗುತ್ತೆ ಅಂತ ಹೇಳ್ತಾರೆ. ಅಂದರೆ ಬಂದೇಲ್ಖಂಡದ ಕಲಾವಿದನೊಬ್ಬ ಹೇಳೋದೇನು ಅಂತಂದರೆ, ಅಲ್ಲಿನ ಜನ ಈ ಬರಗಾಲದ ಸಂದರ್ಭದಲ್ಲಿ ಏನು ಮಾಡ್ತಾರೆ ಅಂತಂದರೆ, ತಾವು ಹುಟ್ಟಿ ಬೆಳೆದ ಊರಿನಿಂದ ಬೇರೆ ಊರಿಗೆ ಅವರು ಹೊರಟಾಗ ದಾರಿಯ ಮಧ್ಯದಲ್ಲಿ ಏನು ಮಾಡ್ತಾ ಇದ್ದರು, ಒಂದಿಷ್ಟು ಧಾನ್ಯಗಳನ್ನು ಚೆಲ್ಲಿ ಹೋಗ್ತಾ ಇದ್ದರು. ಮುಂದಿನ ಮಳೆಗಾಲಕ್ಕೆ ಆ ಧಾನ್ಯಗಳು ಬೆಳೆದು ಅಲ್ಲಿ ಉಳಿದವರಿಗೆ ಏನಾಗ್ತಾ ಇತ್ತದು, ಅವರ ಹಸಿವನ್ನು ಹಿಂಗಿಸ್ತಾ ಇತ್ತು. ಅಷ್ಟೇ ಅಲ್ಲ, ನಮ್ಮ ಹೆಣ್ಮಕ್ಳು ಗಂಡನ ಮನೆಗೆ ಹೋಗ್ತಾ ಇರಬೇಕಾದ್ರೆ ತಮ್ಮ ತವರು ಹಸಿರಾಗಿರಲಿ ಅಂತೇಳಿ ರಸ್ತೆಯ ಇಕ್ಕೆಲೆಗಳಲ್ಲಿ ಧಾನ್ಯಗಳನ್ನು ಚೆಲ್ಕೊಂಡು ಹೋಗ್ತಾ ಇದ್ರು. ಅವು ಮುಂದೆ ಬೆಳೆದು ತವರೂರು ಅಂತಕ್ಕಂಥದ್ದಕ್ಕೆ ಧಾನ್ಯ ದವಸಗಳು ಸಿಗ್ತಾ ಇದ್ದು. ಅಂದರೆ ಈ ರೀತಿಯಲ್ಲಿ ತಾನು ಹುಟ್ಟಿದ ಊರು ಕೂಡ ಚೆನ್ನಾಗಿರಬೇಕು ಎಂದು ಬಯಸುವ ಒಂದು ಸಂಸ್ಕೃತಿ ಅಂತಕ್ಕಂಥದ್ದು ನಮ್ಮಲ್ಲಿ ಇತ್ತು ಅನ್ನೋದನ್ನು ಲೇಖಕರಿಲ್ಲಿ ಚರ್ಚೆ ಮಾಡ್ತಾರೆ. ಇದಾದಮೇಲೆ ಹೇಳ್ತಾರೆ, ಈ ಸಂಸ್ಕೃತಿ ಎಂಬುದು ಸಮುದಾಯದ ಮನಸ್ಸುಗಳನ್ನು ಪೋಣಿಸುವಂತಹ ದಾರ ಅಂತ ಹೇಳ್ತಾರೆ. ಹಾಗಾಗಿ ಸಂಸ್ಕೃತಿಯನ್ನು ಇಲ್ಲಿ ದಾರಕ್ಕೆ ಹೋಲಿಸ್ತಾರೆ. ಈ ದಾರದ ಎಳೆಗಳು ಅಂತಃಕರಣದಿಂದ ಸೃಷ್ಟಿಯಾಗಿರ್ತವೆ ಅಂತ ಹೇಳ್ತಾರೆ. ನೀವು ದಾರಗಳ ದಾರ ಮಣಿಗಳನ್ನು ನೀವು ದಾರದ ಒಳಗೆ ಸೇರಿಸಿ ಕಟ್ತೀರ. ಹಾಗಾಗಿ ಆ ಮಣಿಗಳೆಲ್ಲವೂ ಕೂಡ ದಾರದಲ್ಲಿ ಭದ್ರವಾಗಿ ಸೇರೋದ್ರಿಂದ ಆ ಮಣಿ ಸುಂದರವಾಗಿ ನಮ್ಮ ಕೊರಳನ್ನು ಅಲಂಕರಿಸುತ್ತೆ. ಹಾಗೆ ಈ ಸಮಾಜದ ಒಳಗೆ ಎಲ್ಲ ಸಮುದಾಯಗಳು ಅನ್ಯೋನ್ಯತೆಯಿಂದ ಸಹಬಾಳ್ವೆಯಿಂದ ಬದುಕಬೇಕು ಅಂತಂದರೆ ಅಲ್ಲಿ ಸಂಸ್ಕೃತಿ ಎನ್ನುವ ದಾರ ಬಹಳ ಮುಖ್ಯ ಆಗುತ್ತೆ. ಆ ಸಂಸ್ಕೃತಿ ಜನರನ್ನು ಒಂದು ಮಾಡುವ, ಅವರನ್ನು ಸೇರಿಸುವ ಒಂದು ಕೆಲಸವನ್ನು ಅದು ಮಾಡಬೇಕು ಅಂತೇಳಿ ಇಲ್ಲಿ ಲೇಖಕರು ಹೇಳ್ತಾ ಹೋಗ್ತಾರೆ. ಇನ್ನು ಈ ಪಠ್ಯದ ಈ ಲೇಖನದ ಮೂರನೆಯ ಅಂಶವನ್ನು ನಾವು ಗಮನಿಸೋದಾದರೆ, ಬಸವಣ್ಣನವರು ಸಂಸ್ಕೃತಿಯನ್ನು ದಯೆಯ ರೂಪದಲ್ಲಿ ಕಂಡರು, ಗಾಂಧೀಜಿಯವರು ಸಹಬಾಳ್ವೆಯ ರೂಪದಲ್ಲಿ ಕಂಡರು. ಹೀಗೆ ಸೃಷ್ಟಿಯಾದ ಸಂಸ್ಕೃತಿಯ ಆಧಾರಗಳು ಎಷ್ಟು ಬಲವಾಗಿರುತ್ತವೆ ಎಂದರೆ ಅವು ಮನುಷ್ಯ ಅಧಪತನ ಹೊಂದುವುದನ್ನು ತಡೆಯುತ್ತವೆ ಅಂತ ಹೇಳ್ತಾರೆ. ಬಸವಣ್ಣವರು ಸಂಸ್ಕೃತಿಯನ್ನು ಅವರು ದಯೆ, ದಯೆಯೇ ಧರ್ಮದ ಮೂಲವಯ್ಯ ಅಂತ ಹೇಳ್ತಾರೆ. ದಯೆ ಇರಬೇಕು, ಇನ್ನೊಂದು ಜೀವಿಯ ಬಗ್ಗೆ ನಮಗೆ ಕನಿಕರ ಇರಬೇಕು, ಅದ್ರ ಬಗ್ಗೆ ನಮಗೆ ಕಾಳಜಿ ಇರಬೇಕು ಅಂತಾರೆ ಬಸವಣ್ಣ. ಹಾಗಾಗಿ ಬಸವಣ್ಣನವರು ಸಂಸ್ಕೃತಿಯನ್ನು ಯಾವ ರೂಪದಲ್ಲಿ ನೋಡ್ತಾರೆ? ದಯೆಯ ರೂಪದಲ್ಲಿ ನೋಡ್ತಾರೆ. ಗಾಂಧೀಜಿಯವರು ಯಾವ ರೂಪದಲ್ಲಿ ನೋಡ್ತಾರೆ ಸಂಸ್ಕೃತಿಯನ್ನು? ಸಹಬಾಳ್ವೆಯ ರೂಪದಲ್ಲಿ ನೋಡ್ತಾರೆ. ಆಗ ಮಾತ್ರ ನಾವು ಮನುಷ್ಯ ಹಾಳಾಗುವುದರಿಂದ ಅವನನ್ನು ರಕ್ಷಣೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ, ಅವನ ಅಧಪತನದಿಂದ ಅವನನ್ನು ಉಳಿಸೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಿಮಗೆ ಎರಡು ಅಂಕಗಳಿಗೆ ಕೇಳೋ ಸಾಧ್ಯತೆಯೇ ಇರುತ್ತೆ. ಸಂಸ್ಕೃತಿಯನ್ನು ಬಸವಣ್ಣನವರು ದಯೆಯ ರೂಪದಲ್ಲಿ ಕಂಡ್ರೆ ಗಾಂಧೀಜಿಯವರು ಸಹಬಾಳ್ವೆಯ ರೂಪದಲ್ಲಿ ಕಾಣ್ ಕಾಣ್ತಾರೆ. ಇದಾದಮೇಲೆ ಅವರ ಬಾಲ್ಯದ ಒಂದು ಪ್ರಸಂಗವನ್ನು ಉದಾಹರಣೆಯಾಗಿ ಹೇಳ್ತಾರೆ. ನಾನು ಚಿಕ್ಕವನಾಗಿದ್ದಾಗ ಹೆಣ್ಣು ಮಕ್ಕಳ ಮಧ್ಯೆ ಒಂದು ನಡವಳಿಕೆ ಇತ್ತು ನಮ್ಮೂರಲ್ಲಿ. ಅಲ್ಲಿ ಎಲ್ಲರೂ ಕೂಡ ವರ್ಷಕ್ಕೊಂದು ಜೊತೆ ಇಳಕಲ್ ಸೀರೆ ಇಳಕಲ್ ಸೀರೆಯನ್ನು ಖರೀದಿ ಮಾಡ್ತಾಯಿದ್ರು. ಆದರೆ ಆ ಒಂದು ಜೊತೆ ಸೀರೆ ಕೊಳ್ಳುವುದಕ್ಕೆ ಅವರು ಅನೇಕ ತಿಂಗಳು ಹಣವನ್ನು ಜೋಡಿಸ್ಬೇಕಾಗಿತ್ತು, ಕೂಡಿಡಬೇಕಾಗಿತ್ತು. ಹೀಗೆ ನನ್ನ ತಾಯಿ ಕೂಡ ಇದೇ ಕೆಲಸ ಮಾಡ್ತಾ ಇದ್ಲು. ಅವಳೊಂದು ಸೀರೆ ತೆಗೋಬೇಕು ಅಂತಂದರೆ, ಲೇಖಕರು ಹೇಳೋ ಮಾತು, ನನ್ನ ತಾಯಿ ಸೀರೆ ತೆಗೋಬೇಕು ಅಂತಂದರೆ ತಿಂಗಳು ಪ್ರತಿ ತಿಂಗಳು ಕೂಡ ಅವಳ ಹಣವನ್ನು ಸಂಗ್ರಹ ಮಾಡಿ ಉಳಿಸ್ಕೊಳ್ತಾ ಇದ್ಲು. ಅಲ್ಲಿವರೆಗೂ ತನ್ನ ಹತ್ರ ಇರ್ತಕ್ಕಂತಹ ತೇಪೆ ಹಾಕಿದ ಸೀರೆಗಳನ್ನೇ ಅವಳು ಏನು ಮಾಡ್ತಾ ಇದ್ಲು, ಹಾಕ್ಕೊಳ್ತಾ ಇದ್ಲು. ಹೀಗೆ ಹಣವನ್ನು ಸಂಗ್ರಹಿಸಿ ತಂದೆಯ ಕಡೆಗೆ ಕೊಟ್ಟು ಕೊನೆಗೆ ಉಡೋದಕ್ಕೆ ಹೊಸ ಸೀರೆಯನ್ನು ತೆಗೆದುಕೊಂಡಾಗ ನನ್ನ ತಾಯಿ ಆ ಸೀರೆ ಉಡೋದಕ್ಕೆ ಸುಮಾರು ಒಂದು ತಿಂಗಳಾಗ್ತಾ ಇತ್ತು ಅಂತ ಹೇಳ್ತಾರೆ. ಹಾಗಾದರೆ ಒಂದು ತಿಂಗಳ ಸೀರೆ ಏನು ಕೆಲಸ ಮಾಡ್ತಾ ಇತ್ತು ಅಂತಂದರೆ, ನನ್ನ ತಾಯಿಯ ಮಕ್ಕಳು ಹೆಣ್ಣು ಮಕ್ಕಳಿಗೆ ಕೊಡ್ತಾ ಇದ್ಲು. ಹಾಗಾಗಿ ಪ್ರತಿದಿನ ಸೀರೆಯನ್ನು ಮನೆಯಲ್ಲಿರ್ತಕ್ಕಂಥ ಹೆಣ್ಮಕ್ಳು ಉಟ್ಕೊಂಡು ಕೊನೆಗೆ ಅವರು ಅವ್ರಿಗೆ ಖುಷಿಯಾದಾಗ, ಅವರೆಲ್ಲರೂ ಹಾಕ್ಕೊಂಡು ಅವರು ಸಮಾಧಾನ ಪಟ್ಟಾಗ ಕೊನೆಗೆ ನನ್ನ ತಾಯಿಯ ಸೀರೆಯನ್ನು ತಗೊಂಡು ಉಟ್ಕೊಡ್ತಾ ಇದ್ ಉಟ್ಕೊಳ್ತಾ ಇದ್ಲು. ಅಂದರೆ ಸೀರೆಯನ್ನು ತೆಗೆದುಕೊಂಡು ಬೇರೆಯವರ ಖುಷಿಯನ್ನು ನೋಡಿ ಅವರ ಖುಷಿಯ ಆನಂತರದಲ್ಲಿ ತಾನೂ ಕೂಡ ಖುಷಿ ಪಡ್ತಕ್ಕಂಥ ಸಂಸ್ಕೃತಿ ಯಾವುದು ಅಂತಂದರೆ ನಮ್ಮ ಸಂಸ್ಕೃತಿ. ಆದರೆ ಇವತ್ತಿಂಥ ಸಂಸ್ಕೃತಿ ನಮ್ಮಲ್ಲಿ ಏನಾಗ್ತಾ ಇದೆ, ಕಣ್ಮರೆ ಆಗ್ತಾ ಇದೆ. ಬೇರೆಯವ್ರಿಗೆ ಕೊಡ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ನಾನು ಹಾಕ್ಕೊಂಡು ನಾನು ಖುಷಿ ಪಡಬೇಕು, ಬೇರೆಯವ್ರು ಅಳ್ತಾ ಇದ್ದರೂ ಪರವಾಗಿಲ್ಲ, ನಾನು ಚೆನ್ನಾಗಿರ್ಬೇಕಂತಕ್ಕಂತಹ ಸ್ವಾರ್ಥದ ಸಂಸ್ಕೃತಿಯ ಕಡೆಗೆ ಇವತ್ತು ನಾವೆಲ್ಲರೂ ಕೂಡ ಈ ಈ ಯುವ ತಲೆಮಾರು ಸಾಕ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಲೇಖಕರು ತಮ್ಮ ಊರಿನ ತಮ್ಮ ತಾಯಿ ತೆಗೆದುಕೊಳ್ಳುವ ಇಳಕಲ್ ಸೀರೆಯ ಬಗ್ಗೆ ತಾಯಿಯ ಆಲೋಚನೆಯನ್ನು ಇಲ್ಲಿ ನಮ್ಗೆ ಹೇಳ್ತಾ ಇದ್ದಾರೆ. ನಾವು ಹೇಗೆ ನಡ್ಕೊಳ್ಬೇಕು ಅಂತಂದರೆ ಇನ್ನೊಬ್ಬರ ಖುಷಿಯಲ್ಲಿ ನಮ್ಮ ಖುಷಿಯನ್ನು ಕಾಣ್ತಕ್ಕಂಥದ್ದೇ ನಿಜವಾದ ಸಂಸ್ಕೃತಿ ಅಂತೇಳಿ ಇಲ್ಲಿ ಹೇಳೋದಕ್ಕೆ ಮುಂದಾಗ್ತಾರೆ ಲೇಖಕರು. ಇದನ್ನು ಹೇಳ್ತಾ ಇರಬೇಕಾದ್ರೆ ಮತ್ತೊಂದು ಉದಾಹರಣೆಯನ್ನು ಲೇಖಕರು ಹೇಳ್ತಾರೆ. ಅದು ಯಾರ್ದು ಅಂತಂದರೆ ಆಲಿಯಾಬಾದ್ ಗ್ರಾಮದ ತಳವಾರ ರಾಮಪ್ಪನನ್ನು ನೆನಪು ಮಾಡ್ಕೊಳ್ತಾರೆ.
ಅದು ನನ್ನ ತಾಯಿಯ ತವರು ಮನೆ. ಹಾಗಾಗಿ ನನ್ನ ತಾಯಿಯ ತವರೂರಿಗೆ, ಆ ಗ್ರಾಮಕ್ಕೆ ನಾನು ಹೋದಾಗ ನನ್ನ ಅಜ್ಜಿಯ ಜೊತೆಗೆ ನಾನು ಬಹಳ ದಿನಗಳ ಕಾಲ ಅಲ್ಲಿದ್ದೆ. ಹಾಗಾಗಿ ನನ್ನ ಅಜ್ಜಿ ಕೂಲಿ ಕೆಲಸಕ್ಕೆ ಹೋಗ್ತಾ ಇದ್ಲು. ಹೀಗೆ ಒಂದು ದಿನ ತಳವಾರ ರಾಮಪ್ಪನ ಹೊಲದಲ್ಲಿ ಶೇಂಗಾವನ್ನು ಬಿಡಿಸೋದಕ್ಕೆ ನನ್ನ ಅಜ್ಜಿ ಹೋದಾಗ ನನ್ನ ಅಜ್ಜಿಯ ಜೊತೆ ನಾನು ಕೂಡ ಹೋದೆ. ಹೀಗೆ ಹೋದಾಗ ಅಲ್ಲಿ ಶೇಂಗಾ ಯಾವ ರೀತಿಯಲ್ಲಿ ಬಿಡಿಸ್ತಾ ಇದ್ರು, ಕೀಳ್ತಾ ಇದ್ರು ಅಂತಂದರೆ, ಶೇಂಗಾವನ್ನು ಬಿಡಿಸ್ತಾ ಒಂದು ಡಬ್ಬದಲ್ಲಿ ತುಂಬಿಕೊಳ್ಬೇಕು, ಅದು ತುಂಬಿದ ಮೇಲೆ ಒಂದು ಕಡೆ ಹಾಕಬೇಕು, ಇದು ಕಾರ್ಯ. ಹೀಗೆ ಏಳು ಶೇಂಗಾ ಕಿತ್ತಂತಹ ಡಬ್ಬಗಳನ್ನು ಒಂದು ಕಡೆ ಹಾಕಿ ಎಂಟನೆಯದನ್ನು ಯಾರು ಕಿತ್ತಿದಾರಲ್ಲ, ಕೆಲಸ ಮಾಡಿದಾರಲ್ಲ, ಅವರು ಒಂದು ಡಬ್ಬವನ್ನು ತಗೊಳ್ತಕ್ಕಂಥದ್ದು. ಏಳು ಡಬ್ಬಿಗಳು ತಳವಾರ ರಾಮಪ್ಪನ ಭಾಗಕ್ಕೆ ಹೋದರೆ ಒಂದು ಡಬ್ಬಿ ಕಿತ್ತವರಿಗೆ ಅವರು ಹಾಕ್ಕೊಳ್ತಾ ಇದ್ರು. ಆದರೆ ಇಲ್ಲಿ ಏನಾಗ್ತಾ ಇತ್ತು ಅಂತಂದರೆ, ನನ್ನ ಅಜ್ಜಿಯ ಪಕ್ಕದಲ್ಲಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಹೆಣ್ಣುಮಗಳು ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡ್ತಾ ಇರಲಿಲ್ಲ. ಏಳು ಡಬ್ಬ ಹಾಕಿದ ಮೇಲೆ ಎಂಟನೇ ಡಬ್ಬ ಒಂದು ಇಟ್ಕೋಬೇಕು, ಮತ್ತೆ ಏಳು ಡಬ್ಬ ಹಾಕಿದ ಮೇಲೆ ಒಂದು ಡಬ್ಬ ಇಟ್ಕೋಬೋದು ಕೇಳೋರು. ಆದರೆ ಇಲ್ಲಿ ಆ ಹೆಂಗ್ಸ್ ಏನು ಮಾಡ್ತಾ ಇದ್ಲು ಅಂತಂದರೆ, ನಾಲ್ಕು ಅಥವಾ ಐದು ಡಬ್ಬವನ್ನು ಹಾಕಿ ಒಂದು ಡಬ್ಬವನ್ನು ಅವಳು ಇಟ್ಕೊಳ್ತಾ ಇದ್ಲು. ಈ ರೀತಿ ತಳವಾರ ರಾಮಪ್ಪನಿಗೆ ಮೋಸ ಮಾಡೋದನ್ನು ನನ್ನ ಅಜ್ಜಿ ನೋಡಿಬಿಟ್ಟು ನೇರವಾಗಿ ಅಲ್ಲೇ ದೂರದಲ್ಲಿ ಮರದ ನೆರಳಲ್ಲಿ ಕೂತಂತಹ ಆ ಹೊಲದ ಒಡೆಯನಾಗಿರ್ತಕ್ಕಂಥ ತಳವಾರ ರಾಮಣ್ಣನ ಹತ್ರಕ್ಕೆ ಹೋಗಿ, ಹೀಗೆ ಮೋಸ ಮಾಡ್ತಾ ಇದ್ದಾಳೆ ನಿನಗೆ, ಅನ್ಯಾಯ ಮಾಡ್ತಾ ಇದ್ದಾಳೆ ಅಂತ ನನ್ನ ಅಜ್ಜಿ ರಾಮಪ್ಪನಿಗೆ ಹೇಳಿದಾಗ ರಾಮಪ್ಪ ಶಾಂತ ಚಿತ್ತವಾಗಿ ಅವನು ಹೇಳ್ತಾನೆ, ಏನಂತ ಅಂತಂದರೆ, ಅವಳು ಹಾಗೆ ಮಾಡ್ತಾ ಇರೋದನ್ನು ನಾನು ಆರಂಭದಿಂದಲೂ ಕೂಡ ನೋಡ್ತಾ ಇದ್ದೇನೆ, ಅವಳು ಮೋಸ ಮಾಡ್ತಿದ್ದಾಳೆ ನನಗೆ. ಆದರೆ ಇತ್ತೀಚೆಗೆ ಅವಳು ಗಂಡ ಸತ್ತೋಗಿದ್ದಾನೆ, ಬಹಳ ಕಷ್ಟಪಟ್ಟು ನಾಲ್ಕು ಮಕ್ಕಳನ್ನು ಅವಳು ಸಾಕ್ತಾ ಇದ್ದಾಳೆ. ಹಾಗಾಗಿ ಅವಳ ಮನಸ್ಸನ್ನು ನೋಯಿಸೋದು ಬೇಡ ಅಂತ ನನಗೆ ಗೊತ್ತಿದ್ರೂ ಕೂಡ ಗೊತ್ತಿಲ್ಲದ ಹಾಗೆ ನಾನು ಕೂತ್ಕೊಂಡಿದ್ದೀನಿ. ನೀನು ಕೂಡ ಅವಳು ಮೋಸ ಮಾಡ್ತಿದ್ದಾಳೆ, ಅದು ನನಗೆ ಗೊತ್ತು, ನೀನು ಕೂಡ ಗೊತ್ತಿದ್ದು ಗೊತ್ತಿಲ್ಲದ ಹಾಗೆ ನೀನು ಕೆಲಸ ಮಾಡು ಹೋಗು ಅಂತೇಳಿ ಆ ತಳವಾರ ರಾಮಪ್ಪ ನಮ್ಮ ಅಜ್ಜಿಗೆ ಹೇಳಿ ಕಳಿಸಿದ್ದನ್ನು ನಾನು ಕೇಳಿಸ್ಕೊಂಡೆ. ಅಂದರೆ ಇನ್ನೊಬ್ಬರ ಕಷ್ಟಕ್ಕೆ ಮಿಡಿಯುವ, ಇನ್ನೊಬ್ಬರ ಕಷ್ಟವನ್ನು ಅರಿಯುವ ಮನಸ್ಥಿತಿ ರಾಮಪ್ಪನದು. ಹಾಗಾಗಿ ರಾಮಪ್ಪ ನನಗೆ ಒಂದು ಆದರ್ಶ ವ್ಯಕ್ತಿಯಾಗಿ ನನಗೆ ಕಂಡ. ಹೀಗೆ ನಾವು ಮಕ್ಕಳಲ್ಲಿ ಸಂಸ್ಕೃತಿಯನ್ನು ಬೆಳೆಸಿದ್ದೇ ಆದರೆ ಅವರು ಸ್ವಾರ್ಥಕ್ಕಾಗಿ ಬದುಕಲ್ಲ, ಸಮಾಜಕ್ಕಾಗಿ ಬದುಕ್ತಾರೆ. ಈ ಸಮಾಜದಲ್ಲಿ ಒಗ್ಗಟ್ಟನ್ನು ತರೋದಕ್ಕೆ ಸಾಧ್ಯ ಆಗತ್ತೆ ಅನ್ನೋದನ್ನು ಲೇಖಕರು ಈ ಭಾಗದಲ್ಲಿ ಗುರುತಿಸ್ತಾರೆ. ಅದಾದಮೇಲೆ ಲೇಖಕರು ಗೌರಜ್ಜಿಯನ್ನು ನೆನಪು ಮಾಡಿಕೊಳ್ತಾರೆ. ಗೌರಜ್ಜಿ ಬಹಳ ಸ್ವಾಭಿಮಾನದ ಪ್ರತೀಕವಾಗಿ ಲೇಖನದಲ್ಲಿ ಕಾಣಿಸ್ಕೊಳ್ತಾಳೆ.
ಗೌರಜ್ಜಿ ಹೊಲದಲ್ಲಿ ಕೆಲಸ ಮಾಡ್ತಾ ಇರಬೇಕಾದ್ರೆ ಆ ಹೊಲದಲ್ಲಿ ಬೆಳೆದಿರ್ತಕ್ಕಂತಹ ಸೊಪ್ಪನ್ನು, ಅಲ್ಲಿರ್ತಕ್ಕಂಥ ತರಕಾರಿಗಳನ್ನು, ತರಕಾರಿ ಮುಟ್ಟೋ ಹಾಗಿಲ್ಲ, ಅಲ್ಲಿರ್ತಕ್ಕಂಥ ಸೊಪ್ಪುಗಳನ್ನು ಬೇಕಾದರೆ ಅವರು ತಗೊಂಡು ಮನೆಗೆ ಹೋಗ್ತಕ್ಕಂಥದ್ದು ವಾಡಿಕೆ. ಆದರೆ ಕೆಲಸ ಮಾಡುವ ಹೊಲದಲ್ಲಿ ಕೆಲವರು ತರಕಾರಿಗಳನ್ನು ಕೂಡ ಏನು ಮಾಡ್ತಾಯಿದ್ರು, ಕಳ್ಳತನವನ್ನು ಮಾಡ್ಕೊಂಡು ತಗೊಂಡು ಹೋಗ್ತಾಯಿದ್ರು. ಆದರೆ ಗೌರಜ್ಜಿ ಯಾವತ್ತೂ ಕೂಡ ಆ ಹೊಲದಲ್ಲಿರ್ತಕ್ಕಂತಹ ಸೊಪ್ಪು ತರಕಾರಿಗಳನ್ನು ಅವಳು ಮುಟ್ತಾ ಇರಲಿಲ್ಲ. ಯಾರಿಗೂ ಬೇಕಾಗದೇ ಇರುವ ಗೋಳಿ ಪಲ್ಯ ಅಂತ ಹೇಳ್ತಾರೆ. ಅಂದರೆ ಒಂದು ಒಂದು ಬಗೆಯ ಸೊಪ್ಪು ಅದು. ಯಾರು ಮುಟ್ಟದೇ ಇರುವ ಆ ಸೊಪ್ಪನ್ನು ತಗೊಂಡು ಏನು ಮಾಡ್ತಾ ಇದ್ಲು ಅವಳು, ಅವಳು ದಿನನಿತ್ಯ ಬಳಸ್ತಾ ಇದ್ಲು. ಹಾಗಾಗಿ ನಮ್ಮ ಕಡೆ ಒಂದು ಮಾತಿದೆ, ಎಲ್ಲಿ ಕೈ ಬಾಯಿ ಶುದ್ಧವಾಗಿರುತ್ತೋ ನೀನು ಜಗತ್ತಿನ ಯಾವುದೇ ಭಾಗದಲ್ಲಿ ಹೋದರೂ ಕೂಡ ನೀನು ಸುಖವಾಗಿ ಬದುಕ್ಬೋದು ಅಂತಾರೆ. ಇವೆರಡೂ ಸರಿಯಾಗಿಲ್ಲ ಅಂತಂದರೆ ನೀನು ಎಲ್ಲಿ ಕೂಡ ಬದುಕೋದಕ್ಕೆ ಸಾಧ್ಯ ಇಲ್ಲ. ಆದರೆ ಇಲ್ಲಿ ಗೌರಜ್ಜಿ ಅತ್ಯಂತ ಸ್ವಾಭಿಮಾನದ ಹೆಣ್ಣುಮಗಳು, ಪರರ ವಸ್ತುವನ್ನು ಮುಡ್ತಾ ಇರಲಿಲ್ಲ, ತನ್ನ ಕೆಲಸವನ್ನು ತಾನು ಮಾಡ್ತಾ ಇದ್ಲು, ತಾನು ತಂದಿರತಕ್ಕಂತಹ ಸೊಪ್ಪಿನ ಪಲ್ಯವನ್ನು ಅವಳು ಊಟ ಮಾಡ್ತಾ ಇದ್ಲು. ಆದರೆ ಇವರೆಲ್ಲ ತರಕಾರಿಗಳನ್ನು ತಗೊಂಡೋಗಿ ಬರ್ತಾ ತರಕಾರಿ ಸಾರು ಮಾಡ್ಕೊಂಬಂದು ಎಲ್ಲರೂ ಊಟ ಮಾಡ್ತಾಯಿದ್ರು. ಆದರೆ ಇವಳದು ಯಾವಾಗಲೂ ಕೂಡ ವೇಸ್ಟಾಗಿ ಬೆಳೀತಾ ಇರ್ತಕ್ಕಂತಹ ಗೋಳಿ ಪಲ್ಯ ಸೊಪ್ಪಿನ ಸಾರನ್ನು ಮಾಡ್ಕೊಂಬರ್ತಾಯಿದ್ಲು. ಹಾಗಾಗಿ ಇವಳು ಸಪ್ರೇಟಾಗಿ ಊಟ ಮಾಡ್ತಾಯಿದ್ಲು. ಯಾಕಂದರೆ ಅವರೆಲ್ಲರೂ ಹಂಚ್ಕೊಂಡು ತಿಂತಾಯಿದ್ರು. ಬಾರ್ಟರ್ ಸಿಸ್ಟಮ್ ಅಂತೇಳಿ ಕರೀತಾರೆ, ವಿನಿಮಯ ಪದ್ಧತಿ ಅಂತೇಳಿ ಕರಿತೀವಿ. ಹಾಗಾಗಿ ಅವರೆಲ್ಲರೂ ತರಕಾರಿ ಸಾಂಬಾರು ಪಲ್ಯ ಗಿಲ್ಲೆ ತೊಗೊಂಡು ಬಂದಾಗ ಅವರೆಲ್ಲ ಹಂಚ್ಕೊಂಡು ತಿಂತಾಯಿದ್ರು. ಆದರೆ ಗೌರಜ್ಜಿ ಅವ್ರ ಜೊತೆಗೆ ಬೆರೆಯೋದಕ್ಕೆ ಆಗ್ತಾ ಇರಲಿಲ್ಲ. ಯಾಕೆ ಅಂತಂದರೆ ಇವಳು ಒಂದೇ ರೀತಿಯ ಪಲ್ಯ ಪ್ರತಿದಿನ ಮಾಡ್ಕೊಂಬರ್ತಾಯಿದ್ಲು, ಗೋಳಿ ಪಲ್ಯ ಪಲ್ಯ. ಹಾಗಾಗಿ ಅವ್ರ ಜೊತೆಗೆ ಬೇಡ ಅಂತೇಳಿ ಇವಳು ಸಪ್ರೇಟಾಗಿ ಸ್ವಾಭಿಮಾನದಿಂದ, ಗಾಂಭೀರ್ಯದಿಂದ, ಕರ್ತವ್ಯ ನಿಷ್ಠೆಯಿಂದ ಆದರ್ಶವಾಗಿ ಬದುಕಿದಂತಹ ಒಬ್ಬ ಹೆಣ್ಣುಮಗಳು ನನಗೆ ನೆನಪಾಗ್ತಾ ಇದ್ದಾಳೆ. ಯಾವುದೇ ಕಾರಣಕ್ಕೂ ನಮಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಅಂಥೇಳಿ ನಾವು ಅವರು ಅವ್ರು ಕೊಟ್ಟಂತಹ ಸ್ವತಂತ್ರವನ್ನು ನಾವು ದುರುಪಯೋಗ ಪಡಿಸ್ಕೋಬಾರ್ದು. ಹಾಗಾಗಿ ಇಲ್ಲಿ ಕದಿಯೋದಕ್ಕೆ ಅವಕಾಶ ಇದ್ದರೂ ಕೂಡ, ತೆಗೆದುಕೊಂಡು ಹೋಗೋದಕ್ಕೆ ಅವಕಾಶ ಇದ್ದರೂ ಕೂಡ ಯಾವುದೇ ಕಾರಣಕ್ಕೆ ಅವಳು ಆ ದುಷ್ಕೃತ್ಯವನ್ನು ಮಾಡಲಿಲ್ಲ. ಸ್ವಾಭಿಮಾನದಿಂದ ಅವಳು ಕೆಲಸವನ್ನು ಮಾಡಿದ್ಲು, ತನ್ನ ಕಾಯಕವನ್ನು ಮಾಡಿದ್ಲು ಗೌರಜ್ಜಿ ಅಂಥೇಳಿ ನೆನೆಸ್ಕೊತಾರೆ. ಇದಾದ ಕೂಡಲೇ ಬಹಳ ಮುಖ್ಯವಾಗಿ ಲೇಖನದಲ್ಲಿ ವಿಜಾಪುರದ ಸಂಕ್ರಮಣದ ಸಂಕ್ರಮಣದ ಕಾಲದಲ್ಲಿ ನಡೀತಕ್ಕಂತಹ ಸೊಲ್ಲಾಪುರದ ಪ್ರಸಿದ್ಧ ಜಾತ್ರೆಯಾಗಿರ್ತಕ್ಕಂತಹ ಸಿದ್ದಾಪುರ ರಾಮನ ಜಾತ್ರೆಯ ಬಗ್ಗೆ ಲೇಖಕರು ಪ್ರಸ್ತಾಪ ಮಾಡ್ತಾರೆ. ಹಾಗಾಗಿ ನೀವು ಪರೀಕ್ಷೆಯಲ್ಲಿ ಆರಂಭದಲ್ಲಿ ಆ ಬುಂದೇಲ್ಖಂಡದ ಕಲಾವಿದನ ಬಗ್ಗೆ ಹಾಗೂ ಇಳಕಲ್ ಸೀರೆಯ ಬಗ್ಗೆ, ಗೌರಜ್ಜಿಯ ಬಗ್ಗೆ, ರಾಮಪ್ಪನ ಬಗ್ಗೆ ಆ ಉದಾಹರಣೆಗಳನ್ನು ನೆನ್ಪಿಟ್ಕೊಂಡು, ಆ ಮೌಲ್ಯಗಳನ್ನು ನೆನ್ಪಿಟ್ಕೊಂಡು ನೇರವಾಗಿ ನಾವು ವಿಜಾಪುರದ ಜಾತ್ರೆಯ ಬಗ್ಗೆ ಚರ್ಚೆ ಮಾಡಬೇಕು. ಈ ವಿಜಾಪುರ ಸಂಕ್ರಮಣ ಸೊಲ್ಲಾಪುರದ ಸಂಕ್ರಮಣದಷ್ಟೇ ಪ್ರಸಿದ್ಧವಾಗಿರ್ತಕ್ಕಂಥ ಜಾತ್ರೆ. ಅಂದು ಸಿದ್ಧರಾಮ ಸಿದ್ದರಾಮನ ಜಾತ್ರೆ ನಡೀತಾ ಇತ್ತು.
ಈ ಜಾತ್ರೆ ಸುಮಾರು ಒಂದು ತಿಂಗಳವರೆಗೂ ಕೂಡ ನಡೀತಾ ಇತ್ತು. ವಿಜಾಪುರದ ಗಾಂಧಿ ಚೌಕದಿಂದ ಬಿ ಎಲ್ ಡಿ ಇ ಸಂಸ್ಥೆಯ ಆವರಣದವರೆಗೆ ಸುಮಾರು ಮೂರು ಕಿಲೋಮೀಟರ್ ಉದ್ದಕ್ಕೂ ಕೂಡ ಇರುವ ರಸ್ತೆಯ ಇಕ್ಕೆಲೆಗಳಲ್ಲಿ ಜಾತ್ರೆಯ ಅಂಗಡಿಗಳು ತಲೆ ಎತ್ತಿರ್ತಕ್ಕಂಥದ್ದನ್ನು ನಾವಲ್ಲಿ ನೋಡಬಹುದು. ಇಲ್ಲಿ ಬೆಂಡು, ಬತ್ತಾಸಿನ ಅಂಗಡಿಗಳು, ಶೇಂಗಾ, ಚುರುಮುರಿ ಅಂಗಡಿಗಳು, ಹೋಟೆಲ್ಗಳು, ಫ್ಯಾನ್ಸಿ ಸ್ಟೋರ್ಸು, ಹೂವು, ಹಣ್ಣು, ತೆಂಗಿನಕಾಯಿ, ಅರಿಶಿಣ, ಕುಂಕುಮ, ಅಗರಬತ್ತಿ ಅಂಗಡಿಗಳು, ಆಟದ ಸಾಮಾನುಗಳು, ಅಡುಗೆ ಮನೆ ಸಾಮಾನುಗಳು ಮುಂತಾದ ತರಹವಾರಿ ಅಂಗಡಿಗಳು, ಕುಸುರೆಳ್ಳಿನ ಅಂಗಡಿಗಳು, ಸಕ್ಕರೆ ಹಾರದ ಅಂಗಡಿಗಳು, ಸಂಕ್ರಾಂತಿ ಗ್ರೀಟಿಂಗ್ ಕಾರ್ಡ್ ಅಂಗಡಿಗಳು, ಸಣ್ಣ ಸರ್ಕಸ್ ಮತ್ತು ಇಂದ್ರಜಾಲದ ಟೆಂಟ್ಗಳು, ಒಂದೇ ಎರಡೇ ಇಲ್ಲಿ ಜನಜಾತ್ರೆ. ಎಲ್ಲಿ ನೋಡಿದರೂ ಕೂಡ ಜನ. ಅಂದರೆ ಒಂದು ಜಾತ್ರೆಯ ಒಳಗೆ ಅಲ್ಲಿರ್ತಕ್ಕಂತಹ ಸಂದರ್ಭವನ್ನು, ಅಲ್ಲಿರುವ ಸನ್ನಿವೇಶವನ್ನು ಲೇಖಕರಿಲ್ಲಿ ಪ್ರಸ್ತುತಪಡಿಸ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ. ಬೆಂಡುಗಳು ಅಂತಂದರೆ ಸಿಹಿ ಪದಾರ್ಥಗಳು. ನೀವು ಸಕ್ಕರೆಯಿಂದ ಮಾಡಿರ್ತಕ್ಕಂತಹ ಸಿಹಿ ತಿಂಡಿಗಳನ್ನು ನೀವು ಈ ಜಾತ್ರೆಗಳಲ್ಲಿ ನೋಡ್ಬೋದು. ಮಂಡಕ್ಕಿ, ಚುರುಮುರಿ ಅಂತಂದರೆ ಮಂಡಕ್ಕಿ ಅಂಗಡಿಗಳು ನೀವು ಸಾಲುಗಳಲ್ಲಿ ನೀವು ಗಮನಿಸ್ಬೋದು. ಹೋಟೆಲ್ಗಳಿರ್ತವೆ. ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಂತಹ ಫ್ಯಾನ್ಸಿ ಸ್ಟೋರ್ಗಳನ್ನು ನೀವು ನೋಡ್ಬೋದು. ಹಾಗೆ ದೇವರಿಗೆ ಪೂಜೆ ಮಾಡೋದಕ್ಕೆ ಹೂವು, ಹಣ್ಣು, ತೆಂಗಿನಕಾಯಿ, ಅರಿಶಿನ, ಕುಂಕುಮ, ಅಗರಬತ್ತಿಗಳೆಲ್ಲ ನೀವು ಅಲ್ಲಿ ಅಂಗಡಿಗಳನ್ನು ನೋಡಬಹುದು. ಮತ್ತು ಕುಸುರೆಳ್ಳು ಅಂತಾರೆ, ಸಿಹಿ ಬೆರೆಸಿದ ಎಳ್ಳಿನ ಅಂಗಡಿಗಳನ್ನು ನೀವು ನೋಡಬಹುದು. ಸಕ್ಕರೆಯ ಗೊಂಬೆಗಳನ್ನು, ಸರ್ಕಸ್ಗಳನ್ನು, ಟೆಂಟ್ಗಳನ್ನು. ಇದ್ರ ಜೊತೆಗೆ ಆ ಜಾತ್ರೆಯಲ್ಲಿ, ಸಿದ್ದರಾಮನ ಜಾತ್ರೆಯಲ್ಲಿ ದನದ ಪರಿಸೆ, ದನದ ಜಾತ್ರೆಯು ಕೂಡ ನಡೀತಾ ಇತ್ತು. ಸಾವಿರಾರು ದನಗಳು ಬಂದು ಅಲ್ಲಿ ನಿಂತ್ಕೊಳ್ತಾ ಇದ್ವು. ಅಲ್ಲಿ ಅನೇಕ ರೈತರು ದನಗಳನ್ನು ವಿನಿಮಯ ಮಾಡ್ಕೊಳ್ತಾ ಇದ್ರು, ವ್ಯಾಪಾರಸ್ಥರು ಬರ್ತಾ ಇದ್ರು. ಹಾಗಾಗಿ ಅಲ್ಲಿ ನೀವು ಸಾಕಿದ ಎತ್ತುಗಳು, ನೀವು ಕಿಲಾರಿ ಹೋರಿಗಳು, ಮೌಳಿ ಎತ್ತುಗಳು, ದುಂಡುಕೋಡಿನ ಎತ್ತುಗಳು, ವಿ ಆಕಾರದ ಎತ್ತುಗಳು, ಹೀಗೆ ನೀವು ಅನೇಕ ಬಗೆ ಬಗೆಯ ಬೇರೆ ಬೇರೆ ಜಾತಿಯ ದನಗಳನ್ನು, ಹಸುಗಳನ್ನು, ಬೇರೆ ಬೇರೆ ಜಾನುವಾರುಗಳನ್ನು ಆ ಜಾತ್ರೆಗೆ ತಗೊಂಡು ಬರ್ತಾಯಿದ್ರು. ತಿಂಗಳುಗಟ್ಟಲೆ ನಡೆಯುವ ಜಾತ್ರೆಯಲ್ಲಿ ಅಲ್ಲಿ ದನದ ಜಾತ್ರೆಯು ಕೂಡ ನಡೀತಾ ಇತ್ತು ಅಂತ ಹೇಳ್ತಾರೆ. ಇನ್ನೊಂದು ಕಡೆಗೆ ಇದರ ಜೊತೆಗೆ ನಿಮಗಲ್ಲಿ ಅನೇಕ ರೀತಿಯ ಹೋಟೆಲ್ಗಳು, ಮನಮೋಹಕವಾಗಿ ಪ್ಲಾಸ್ಟಿಕ್ ಹಾಳೆಗಳಿಂದ ಅಲಂಕೃತವಾಗಿರ್ತಕ್ಕಂಥ ಹೋಟೆಲ್ಗಳನ್ನು ನೋಡ್ಬೋದಾಗಿತ್ತು ನೀವು. ಅಲ್ಲಿ ಮಿರ್ಚಿ ಆಗಿರ್ಬೋದು, ಪೂರಿ, ಬಾಜಿ, ನೀವು ಚಹಾ, ಇವೆಲ್ಲವನ್ನು ನೀವು ಅಲ್ಲಿ ನೋಡೋದಕ್ಕೆ ಸಾಧ್ಯ ಇತ್ತು ಅಂತ ಹೇಳ್ತಾರೆ. ಅದ್ರ ಜೊತೆಯಲ್ಲಿಯೇ ಆ ಜಾತ್ರೆಯಲ್ಲಿ ಒಕ್ಕಲುತನಕ್ಕೆ, ಕೃಷಿಗೆ ಬೇಕಾಗಿರ್ತಕ್ಕಂಥ ವಸ್ತುಗಳು ಕೂಡ ಸಿಗ್ತಾ ಇದ್ವು.
ನೀವು ಕೃಷಿ ಉಪಕರಣಗಳಾಗಿರ್ಬೋದು, ನೀರಾವರಿ ಪಂಪ್ಸೆಟ್ಗಳಾಗಿರ್ಬೋದು, ರಾಸಾಯನಿಕ ಗೊಬ್ಬರಗಳು, ಕ್ರಿಮಿನಾಶಕಗಳು ಅಥವಾ ಉತ್ತಮ ತಳಿಯ ಬೀಜಗಳು, ಇವೆಲ್ಲವನ್ನು ಕೂಡ ಕಂಪನಿಗಳು ತಂದಲ್ಲಿ ಪ್ರದರ್ಶನಕ್ಕಿಡ್ತಾ ಇದ್ದವು. ಹೀಗೆ ನೋಡ್ತಾನೆ ಅಲ್ಲಿ ಅನೇಕ ಹೋಟೆಲ್ಗಳಲ್ಲಿ ಅವತ್ತಿನ ಕಾಲದ ಸಿನಿಮಾ ಹಾಡುಗಳು ಬರ್ತಾ ಇದ್ದವು. ತಕದೀರ್ಕ ಪಸಾನ ಏಕ್ ಮಾಲಿಕ್ ತೇರೆ ಬಂದೇ ಹಮ್, ಮೇರೆ ಮನ ಡೋಲೆ, ಜೋ ವಾದಾ ಕಿಯಾ ತೋ ನಿಭಾನಾ ಪಡೇಗಾ, ಪ್ಯಾರ್ ಕಿಯಾ ತೋ ಡರ್ನಾ ಕ್ಯಾ, ಹೀಗೆ ಅನೇಕ ಹಿಂದಿಯ ಹಾಡುಗಳು ಆ ಹೋಟೆಲ್ಗಳ ಹೋಟೆಲ್ಗಳಿಂದ ಬರ್ತಾ ಇರ್ತಕ್ಕಂಥದ್ದನ್ನು ನಾವು ಗಮನಿಸ್ಬೋದಾಗಿತ್ತು. ಹೀಗೆ ಒಂದು ರೀತಿಯಲ್ಲಿ ನಾವು ಅದ್ಭುತವಾಗಿರ್ತಕ್ಕಂತಹ ಹಲವು ಅಂಗಡಿಗಳು, ಹಲವು ಸಂಸ್ಕೃತಿಯ ಜನ, ಹಲವಾರು ರೀತಿಯ ವ್ಯಾಪಾರಗಳು ಒಂದೇ ಕಡೆಗೆಯಲ್ಲಿ ಒಂದು ಸಂಸ್ಕೃತಿ ಅಂತಕ್ಕಂಥದ್ದಲ್ಲಿ ಏನಾಗ್ತಾ ಇತ್ತು, ಬೆಳವಣಿಗೆ ಆಗ್ತಿರೋದನ್ನು ನಾವಲ್ಲಿ ಬಹಳ ಸೂಕ್ಷ್ಮವಾಗಿ ಗಮನಿಸ್ಬೋದು. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ರೀತಿಯ ಜಾತ್ರೆಗಳು ಕಣ್ಮರೆ ಆಗ್ತಾ ಇದ್ದಾವೆ. ಕೇವಲ ಒಂದು ದಿನಕ್ಕೂ ಎರಡು ದಿನಕ್ಕೂ ಸೀಮಿತ ಆಗ್ತಾ ಇದ್ದಾವೆ. ಹಾಗಾಗಿ ಇವೆಲ್ಲವೂ ಕೂಡ ಕಣ್ಮರೆ ಆಗ್ತಿದ್ದಾವೆ. ಒಂದು ಕಾಲಕ್ಕೆ ಬೇರೆ ಬೇರೆ ಭಾಗದಲ್ಲಿ ವಾಸಿಸುವ ಜನರೆಲ್ಲರೂ ಒಂದು ಕಡೆ ಸೇರ್ತಾ ಇದ್ದರು, ಸಂಬಂಧಗಳು ಗಟ್ಟಿಗೊಳ್ತಾ ಇದ್ವು, ಅನೇಕ ವಸ್ತುಗಳು ಒಂದು ಕಡೆ ಸಿಗ್ತಾ ಇತ್ತು, ಅನೇಕ ಮ ಒಂದು ವರ್ಷ ಪೂರ್ತಿ ದುಡಿದಂತಹ ಜನ ಮನರಂಜನೆಯನ್ನು ಒಂದೇ ವೇದಿಕೆಯಲ್ಲಿ ಪಡಿತಾ ಇದ್ದರು, ಎಲ್ಲರೂ ಜೊತೆಯಾಗಿ ಸೇರ್ತಾ ಇದ್ದರು. ಆದರೆ ಹೀಗೆ ಜೊತೆಯಾಗಿ ಸೇರಿಸುವ ಜಾತ್ರೆಗಳು ಇವತ್ತಿನ ಆಧುನಿಕತೆಗೆ ಒಳಗಾಗಿ ಅವು ಕಣ್ಮರೆಯಾಗ್ತಾ ಇದ್ದಾವೆ. ಬಹಳ ಮುಖ್ಯವಾಗಿ ಅವತ್ತಿನ ಕಾಲದ ಅನೇಕ ನಟರ ಬಗ್ಗೆಯೂ ಕೂಡ ಅವರು ಹೇಳ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತಾ ಹೋಗ್ತೀವಿ. ಅನೇಕ ನೀವು ಪ್ರಮುಖ ಕೆಲವು ಹಿಂದಿನ ಕಾಲದ ಸಿನಿಮಾ ನಟ ನಟಿಯರ ಹಾಡುಗಳು ಕೂಡ ಅವರ ಸಿನಿಮಾಗಳ ಅವರ ಪೋಸ್ಟರ್ಗಳ ಪಕ್ಕದಲ್ಲಿ ಫೋಟೋ ತೆಗೆಸ್ಕೊಳ್ತಕ್ಕಂತಹ ಈ ಎಲ್ಲ ಸಂದರ್ಭಗಳನ್ನು ಲೇಖಕರಲ್ಲಿ ಚರ್ಚೆ ಮಾಡ್ತಾರೆ. ಇದರ ಜೊತೆಗೆ ಈ ದನದ ಜಾತ್ರೆಗಳು ಎಲ್ಲಿ ನಡೀತಾ ಇತ್ತು ಅಂತಂದರೆ ಸುಮಾರು ಒಂದು ಹತ್ತಾರು ದಿನಗಳ ಕಾಲ ಇದು ಸಿದ್ದೇಶ್ವರ ಗುಡಿಯ ಮುಂದೆ ಎಸ್ ಎಸ್ ಹೈಸ್ಕೂಲಿನ ಆಟದ ಮೈದಾನದಲ್ಲಿ ಈ ದನದ ಜಾತ್ರೆ ನಡೀತಾ ಇತ್ತು. ಅಲ್ಲೇ ಸಣ್ಣಾಟ, ದೊಡ್ಡಾಟ, ಬಯಲಾಟಗಳು ಕೂಡ ಪ್ರತಿದಿನ ನಡೀತಾ ಇತ್ತು. ಅದರಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ನಿಮ್ಗೆ ಎರಡು ಅಂಕಗಳಿಗೆ ಕೇಳೋ ಸಾಧ್ಯತೆ ಇರುತ್ತೆ. ಒಂದು ಶ್ರೀಕೃಷ್ಣ ಪಾರಿಜಾತದ ಶ್ರೀಕೃಷ್ಣ ಪಾರಿಜಾತ ನಾಟಕ ನಡೀತಾ ಇತ್ತು. ಈ ಶ್ರೀಕೃಷ್ಣ ಪಾರಿಜಾತದ ನಾಟಕವನ್ನು, ಕೃಷ್ಣ ಪಾತ್ರಧಾರಿ ನಾಟಕವನ್ನು ಈ ಜಮಖಂಡಿ ಅಪ್ಪಲಾಲ್ ಅಂತಕ್ಕಂಥವನು ಮಾಡ್ತಾ ಇದ್ದ. ಬಹಳ ಫೇಮಸ್ ಆಗಿತ್ತು. ಹಾಗಾಗಿ ಅಪ್ಪಲಾಲ್ ಸಾಹೇಬ್ರನ್ನು ಶ್ರೀಕೃಷ್ಣನ ಅವತಾರ ಅನ್ನೋ ಹಾಗೆ ಅಲ್ಲಿನ ಜನ ನಂಬಿಟ್ಟಿದ್ರು. ಹಾಗಾಗಿ ಅಲ್ಲಿ ನಾವು ಶ್ರೀಕೃಷ್ಣ ಪಾರಿಜಾತ ನಾಟಕ ತುಂಬ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿತ್ತು. ಅದರ ಜೊತೆಗೆ ಮತ್ತೊಂದು ನಾಟಕ ಹೇಮರೆಡ್ಡಿ ಮಲ್ಲಮ್ಮ ನಾಟಕ. ಈ ಜಮಖಂಡಿ ಕಡೆಯ ಈ ಮದರ್ಕಂಡಿ ಗ್ರಾಮದವರು ಹೇಮರೆಡ್ಡಿ ಮಲ್ಲಮ್ಮ ನಾಟಕವನ್ನು ಆಡ್ತಾ ಇದ್ದರು. ಅದಕ್ಕೆ ಅಲ್ಲಿನ ಜನ ಮದರ್ಕಂಡಿ ಮಲ್ಲಮ್ಮ ಅಂತಲೇ ಆ ನಾಟಕವನ್ನು ಕರಿತಾ ಇದ್ದರು. ಹೀಗೆ ಅಲ್ಲಿ ಸಣ್ಣಾಟ, ದೊಡ್ಡಾಟ, ಬಯಲಾಟ, ಅದರಲ್ಲೂ ಬಹಳ ಪ್ರಾಮುಖ್ಯವಾಗಿ ನಾವು ಶ್ರೀಕೃಷ್ಣ ಪಾರಿಜಾತ ನಾಟಕ ಮತ್ತು ಹೇಮರೆಡ್ಡಿ ಮಲ್ಲಮ್ಮ ನಾಟಕಗಳು ನಡೀತಾ ಇರ್ತಕ್ಕಂಥದ್ದನ್ನು ನಾವಲ್ಲಿ ಗಮನಿಸ್ಕೋಬೋದು. ಅದರ ಜೊತೆಯಲ್ಲಿ ಹೆಣ್ಣೆಚ್ಚೋ ಗಂಡು ಹೆಚ್ಚೋ ಎನ್ನುವ ಪರದೇಶಿ ನಾಗೇಶಿ ಡಪ್ಪಿನಾಟವೂ ಕೂಡ ರಾತ್ರಿಯ ಸಂದರ್ಭದಲ್ಲಿ ನಡೀತಾ ಇತ್ತು. ಗಂಡು ಮತ್ತು ಹೆಣ್ಣಿನ ಪ್ರಾಮುಖ್ಯತೆಯನ್ನು ಹೇಳ್ತಕ್ಕಂತಹ ಪ್ರಕಾರ ನಾವು ಪರದೇಶಿ ನಾಗೇಶಿ ನಾಟಕಗಳು ಅಂತೇಳಿ ಅಲ್ಲಿ ಹೆಣ್ಣು ಹೆಚ್ಚು ಗಂಡು ಹೆಚ್ಚು ಅನ್ನೋದ್ರ ಮೇಲೆ ಆ ನಾಟಕಗಳು ಪ್ರದರ್ಶನಗೊಳ್ತಾ ಇದ್ದವು. ಅಷ್ಟೇ ಅಲ್ಲ, ನಿಮಗೆ ನಂದಿ ಕೋಲುಗಳ ಕುಣಿತ ಅಂತಕ್ಕಂಥದ್ದು, ಅನೇಕ ಜನ ಬಗೆ ಬಗೆಯ ಆಭರಣಗಳನ್ನು ಧರಿಸ್ತಾ ಅನೇಕ ವಾದ್ಯಗಳನ್ನು ಬಾರಿಸ್ತಾ ಕುಣಿತಾ ಇರ್ತಕ್ಕಂತಹ ಆ ಸಂದರ್ಭಗಳು ಎಲ್ಲವನ್ನು ಕೂಡ ನಾವಲ್ಲಿ ನೋಡಬಹುದಾಗಿತ್ತು. ಇದರ ಜೊತೆಗೆ ಜಾತ್ರೆಯಲ್ಲಿ ತೆಗೆಸಿಕೊಂಡಂತಹ ಫೋಟೋಗಳ ಬಗ್ಗೆ ಲೇಖಕರು ಚರ್ಚೆ ಮಾಡ್ತಾರೆ. ಅದರಲ್ಲೂ ಬಹಳ ಮುಖ್ಯವಾಗಿ ಈ ದಿಲೀಪ್ ಕುಮಾರ್, ವೈಜಯಂತಿ ಮಾಲಾ, ಜಾನಿ ವಾಕರ್, ದುರಂತ ನಾಯಕನಾಗಿ ನಾವು ದಿಲೀಪ್ ಕುಮಾರನ್ನು ನೋಡ್ತೀವಿ. ನೃತ್ಯ ಕಲಾವಿದೆ ವೈಜಯಂತಿ ಮಾಲಾ ಅವರು, ಹಾಸ್ಯ ಕಲಾವಿದ ಜಾನಿ ವಾಕರ್, ಇವರ ಭಾವಚಿತ್ರದ ಪಕ್ಕದಲ್ಲಿ ನಿಂತ್ಕೊಂಡು ಅನೇಕ ಜನ ಫೋಟೋ ತೆಗೆಸ್ಕೊಳ್ತಾ ಇದ್ರು ಅವತ್ತಿನ ಕಾಲದಲ್ಲಿ. ಹಾಗಾಗಿ ಆ ಫೋಟೋಗಳು ಕೂಡ ಒಂದು ರೀತಿಯ ನೆನಪು ನೆನಪಿನ ನೆನಪುಗಳನ್ನು ತಂದು ಕೊಡ್ತಾವೆ ನಮಗೆ ಅಂಥೇಳಿ ಲೇಖಕರು ನೆನೆಸ್ಕೊಳ್ತಾರೆ. ಅಷ್ಟೇ ಅಲ್ಲ, ಈ ಜಾತ್ರೆ ಎಂಬುದು ಸಂಪ್ರದಾಯ, ಪರಂಪರೆ, ವ್ಯವಹಾರ ಜ್ಞಾನ, ಕಲಾಜ್ಞಾನಗಳಿಂದ ಕೂಡಿದ ನೆನಪಿನ ಆಗರ ಅಂತ ಕರೀತಾರೆ ಲೇಖಕರು. ಹಾಗಾಗಿ ಜನಸಾಮಾನ್ಯರ ವಿಶ್ವವಿದ್ಯಾಲಯ ಅಂತ ಕರೀತಾರೆ. ಜಾತ್ರೆ ಅಲ್ಲಿ ಒಂದು ಕಲ್ಚರ್ ಇದೆ, ಒಂದು ಸಂಪ್ರದಾಯ ಇದೆ ಅಲ್ಲಿ. ಅದು ತಲತಲಾಂತರದಿಂದ ನಡೆದು ಬರ್ ಬಂದಿರತಕ್ಕಂಥ ಒಂದು ಪರಂಪರೆಯನ್ನು ಹೇಳುತ್ತೆ. ಅದು ಆ ಭಾಗದ ಜನರ ಸಂಸ್ಕೃತಿಯನ್ನು ಹೇಳುತ್ತೆ. ಅಷ್ಟೇ ಅಲ್ಲ, ಒಂದು ವ್ಯವಹಾರ ಜ್ಞಾನ, ಅಲ್ಲಿ ನಡೀತಕ್ಕಂಥ ವ್ಯವಹಾರಗಳು, ಹಾಗಾಗಿ ಒಂದು ವ್ಯವಹಾರ ಜ್ಞಾನವನ್ನು ನಾವು ಗಮನಿಸ್ಬೋದು. ಕಲಾಜ್ಞಾನ ಅಂತಾರೆ. ಅನೇಕ ಕಲೆಗಳು ಪ್ರದರ್ಶನಗೊಳ್ಳುತ್ತವೆ. ಎಷ್ಟೋ ಜನರು ಅಲ್ಲಿ ಬಂದು ಪ್ರಾಮುಖ್ಯತೆಯನ್ನು ಪಡ್ಕೊಳ್ತಾರೆ, ಅನೇಕ ನಾಟಕಗಳನ್ನು ಪ್ರದರ್ಶನ ಮಾಡಿ ಹೆಸರನ್ನು ಪಡ್ಕೊಳ್ತಾರೆ. ಹಾಗಾಗಿ ಅಲ್ಲಿ ಸಂಪ್ರದಾಯ ಇದೆ, ಸಂಸ್ಕೃತಿ ಇದೆ, ಪರಂಪರೆ ಇದೆ, ವ್ಯವಹಾರ ಜ್ಞಾನ ಇದೆ, ಕಲಾಜ್ಞಾನ ಇದೆ. ಹಾಗಾಗಿಯೇ ಒಂದು ರೀತಿಯಲ್ಲಿ ನಾವು ಈ ಜಾತ್ರೆಗಳನ್ನು ಅವರು ಜನಸಾಮಾನ್ಯರ ವಿಶ್ವವಿದ್ಯಾಲಯಗಳು ಅಂತ ಕರೀತಾರೆ. ನೆನಪಿನ ಆಗರ ಇವು ಅಂತೇಳಿ ಕರೀತಾರೆ. ಹಾಗಾಗಿ ಬದುಕಿನ ಆಸರೆಯಾಗಿರುವ, ಮಾನವನ ಸಾಂಸ್ಕೃತಿಕ ಸಂಬಂಧಗಳ ಬೆನ್ನೆಲುಬು ಆಗಿರುವ ಈ ಜಾತ್ರೆಗಳು ಇತ್ತೀಚೆಗೆ ಆಧುನಿಕತೆ, ಜಾಗತೀಕರಣಕ್ಕೆ ಒಳಗಾಗಿ ಮನುಷ್ಯ ಇವುಗಳಿಂದ ಹೊರಗಡೆ ಬರ್ತಾ ಇದ್ದಾನೆ. ಇವೆಲ್ಲವೂ ಕೂಡ ಕಮರಿ ಹೋಗ್ತಾ ಇದ್ದಾವೆ. ಇವುಗಳು ಇವತ್ತು ಜಾಗತೀಕರಣದ ಮಾರುಕಟ್ಟೆಯಲ್ಲಿ ಇವತ್ತು ಕವಡೆ ಕಿಮ್ಮತ್ತಿಗೂ ಕೂಡ ಪ್ರಾಮುಖ್ಯತೆ ಇವುಗಳಿಗೆ ಸಿಗ್ತಾ ಇಲ್ಲ. ಹಾಗಾಗಿ ಇದೆಲ್ಲವನ್ನು ಕೂಡ ಲೇಖಕರು ಏನು ಮಾಡ್ತಾರೆ ಇಲ್ಲಿ ಹೇಳ್ತಾ ಇದ್ದಾರೆ. ಅದರಲ್ಲೂ ನೀವು ದನದ ಜಾತ್ರೆಯಲ್ಲಿ ಬಹಳ ಉತ್ತಮವಾದ ತಳಿ ಮತ್ತು ಉತ್ತಮವಾಗಿರ್ತಕ್ಕಂಥ ದೇಹದಾಢ್ಯತೆ ಹೊಂದಿರತಕ್ಕಂಥ ದನಗಳನ್ನು ಗುರುತಿಸಿ ಅವುಗಳಿಗೆ ಪ್ರಶಸ್ತಿಗಳನ್ನು, ಬಹುಮಾನಗಳನ್ನು ಕೊಡ್ತಾ ಇದ್ದರು. ಮುಂದೆ ದನದ ಜಾತ್ರೆಗೆ ಬರ್ತಕ್ಕಂಥವರು ಇನ್ನಷ್ಟು ಚೆನ್ನಾಗಿ ತಮ್ಮ ದನ ಕರುಗಳನ್ನು ಕರ್ಕೊಂಡು ಬರೋದಕ್ಕೆ ಇದು ಪ್ರೋತ್ಸಾಹವನ್ನು ಕೊಡ್ತಾ ಇತ್ತು. ಹಾಗಾಗಿ ಇದೆಲ್ಲವನ್ನು ಕೂಡ ಏನು ಮಾಡ್ತಾರೆ ಲೇಖಕರು ಇಲ್ಲಿ ಹೇಳ್ತಾ ಹೋಗ್ತಾರೆ. ಹಾಗಾಗಿ ಇವತ್ತು ನಮ್ಮ ಉತ್ಪಾದನಾ ವ್ಯವಸ್ಥೆ, ಇವತ್ತು ನಮ್ಮ ಉತ್ಪಾದನಾ ಸಾಧನಗಳು, ಉತ್ಪಾದನಾ ಪದ್ಧತಿ, ಮಾರುಕಟ್ಟೆಯ ಪದ್ಧತಿ ಇವತ್ತು ಬದಲಾಗ್ತಾ ಇದೆ. ಹಾಗಾಗಿ ನಮ್ಮ ಸಾಂಸ್ಕೃತಿಕ ನೆಲೆಗಳು ನಮಗೆ ಗೊತ್ತಿಲ್ಲದ ಹಾಗೆ ಸೂಕ್ಷ್ಮವಾಗಿ ಅವೇನಾಗ್ತಿದ್ದಾವೆ, ಬದಲಾಗ್ತಾ ಹೋಗ್ತಾ ಇದ್ದಾವೆ. ಹಾಗಾಗಿ ಒಂದು ಸಾಂಸ್ಕೃತಿಕ ಪರಿಸರದಲ್ಲಿ ಅತಿ ಮುಖ್ಯವಾದ ವ್ಯಕ್ತಿ ಬದಲಾದ ಪರಿಸ್ಥಿತಿಯಲ್ಲಿ ಇವತ್ತೇನಾಗ್ತಾ ಇದ್ದಾನೆ, ನಿರುಪಯುಕ್ತನಾಗಿ ಕಾಣ್ತಾ ಇದ್ದಾನೆ ಅಂತ ಲೇಖಕರು ಹೇಳ್ತಾರೆ. ಒಂದು ಕಾಲಕ್ಕೆ ಬೇಕಾಗಿರೋ ವ್ಯಕ್ತಿ ಇನ್ನೊಂದು ಕಾಲಕ್ಕೆ ಅವನು ಬೇಕೇ ಆಗಿಲ್ಲ ಅನ್ನಾಗಿ ಇವತ್ತೇನಾಗ್ತಿದೆ, ವ್ಯವಸ್ಥೆ ನಿರ್ಮಾಣ ಆಗ್ತಾ ಇದೆ. ಇವತ್ತು ಅವತ್ತು ಇವತ್ತು ನೀವು ಕೆ ಕೂಲಿ ಕೆಲಸಗಳಿಗೆ ಮನುಷ್ಯನೇ ಆಧಾರವಾಗಿದ್ದ ಇವತ್ತು ಅವನಿಗೂ ಕೂಡ ಬದುಕನ್ನು ಕಟ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇತ್ತು. ಇವತ್ತು ಆ ಜಾಗಗಳಿಗೆ ಆಧುನಿಕ ಯಂತ್ರೋಪಕರಣಗಳು ಬರ್ತಾ ಇದ್ದಾವೆ, ಇವತ್ತು ರೋಬೋಟ್ಗಳು ಬರ್ತಾ ಇದ್ದಾವೆ. ಮುಂದೊಂದು ಕಾಲಕ್ಕೆ ಮನುಷ್ಯನ ಅಗತ್ಯತೆಯೇ ಇಲ್ಲ ಅನ್ನೋ ಹಾಗೆ ಇವತ್ತು ಸಮಾಜ ವೇಗವಾಗಿ ಮುಂದಕ್ಕೆ ಹೋಗ್ತಾ ಇದೆ. ಹಾಗಾಗಿ ಇವತ್ತು ನಮ್ಮ ಸಂಬಂಧಗಳು ಕ್ರಮೇಣ ಏನಾಗ್ತಿದ್ದಾವೆ, ಕಡಿಮೆ ಆಗ್ತಾ ಇದ್ದಾವೆ. ಇವತ್ತು ದೂರವಾಣಿ ಬಂದು ಇವತ್ತು ಮನುಷ್ಯ ಸಂಬಂಧಗಳು ದೂರ ಆಗ್ತಾ ಇದೆ. ಮೊದಲು ನಾವು ಎದುರಿಗೆ ಹೋಗಿ ಮಾತಾಡಿಸ್ತಾ ಇದ್ವಿ, ಕುತ್ಕೊಳ್ತಾ ಇದ್ವಿ, ಹರಟೆ ಹೊಡಿತಾ ಇದ್ವಿ. ಇವತ್ತು ನಾವು ಅವನನ್ನು ಭೇಟಿ ಆಗ್ತಾ ಇಲ್ಲ. ಎಲ್ಲೋ ಒಂದು ಸರಿ ಕುತ್ಕೊಂಡು ಒಂದು ನಿಮಿಷ ಮಾತಾಡಿಬಿಟ್ಟು ಹಾಯ್ ಅಂತೇಳಿ ಫೋನ್ ಇಡ್ತಾ ಇದ್ದೇವೆ. ಹಾಗಾಗಿ ಇವತ್ತು ಒಂದು ಕಾಲಕ್ಕೆ ಬೇಕಾಗಿರೋ ವ್ಯಕ್ತಿ ಇನ್ನೊಂದು ಕಾಲಕ್ಕೆ ಇವತ್ತು ಅವನು ಬೇಕಾಗ್ತಾ ಇಲ್ಲ. ದುಡಿತಕ್ಕಂಥ ವ್ಯಕ್ತಿ ದುಡಿಯುವ ಕಾಲಕ್ಕೆ ಬೇಕಾಗ್ತಾನೆ, ದುಡಿದೇ ನಿಷ್ಪ್ರಯೋಜಕನಾದಾಗ ಏನಾಗ್ತಾನೆ, ಅವನನ್ನು ಮನೆಯಿಂದ ನಾವು ಹೊರಗಡೆ ಹಾಕ್ಬಿಡ್ತೀವಿ. ಹಾಗೆ ಇವತ್ತಿನ ಸಂದರ್ಭಗಳು ನಿರ್ಮಾಣ ಆಗ್ತಾ ಇದ್ದಾವೆ ಅಂತೇಳಿ ಲೇಖಕರು ಹೇಳ್ತಾರೆ. ಮಾನವೀಯ ಮೌಲ್ಯಗಳು ಇವತ್ತು ಕಳೆದು ಹೋಗ್ತಾ ಇದ್ದಾವೆ. ಇಂತಹ ಹೊತ್ತಿನಲ್ಲಿ ನಮ್ಮ ಮನಸ್ಸಿನ ಆಳದಲ್ಲಿ ಹುದುಗಿರ್ತಕ್ಕಂತಹ ಈ ರೀತಿಯ ಇದುವರೆಗೂ ಲೇಖನದಲ್ಲಿ ಚರ್ಚಿಸಲ್ಪಟ್ಟಂಥ ಉದಾಹರಣೆಗಳು, ಜಾತ್ರೆಗಳು ಇವೆಲ್ಲವೂ ಕೂಡ ಸಂಸ್ಕೃತಿಯ ನೆಲೆಯನ್ನು ಕಾಯ್ದುಕೊಂಡು ಇವತ್ತು ಹೃದಯಗಳನ್ನು ಬೆಸೆಯುವ ಪ್ರಯತ್ನ ಅಂತಕ್ಕಂಥದ್ದು ಇವತ್ತು ಆಗಬೇಕಾಗಿದೆ. ಮತ್ತು ಇವನ್ನೆಲ್ಲವನ್ನು ನಾವು ಮರುಸೃಷ್ಟಿ ಮಾಡ್ಕೋಬೇಕಾಗಿದೆ. ಅದರಿಂದ ಮಾತ್ರ ಜಾತಿ ಜಾತಿಗಳ ನಡುವೆ, ಧರ್ಮ ಧರ್ಮಗಳ ನಡುವೆ ಪ್ರೀತಿಯನ್ನು ತುಂಬೋದಕ್ಕೆ ಸಾಧ್ಯ ಆಗುತ್ತೆ. ಈ ಮೂಲಕ ಸಮಾಜದ ಸ್ವಾಸ್ಥ್ಯ ಸಮಾಜವನ್ನು ನಾವು ಕಟ್ಟೋದಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ ಲೇಖಕರು ಹೇಳ್ತಾರೆ. ಇದಿಷ್ಟು ಕೂಡ ಈ ಲೇಖ ಈ ಲೇಖನಕ್ಕೆ ಸಂಬಂಧಪಟ್ಟಂತಹ ಪಠ್ಯ. ಈ ಲೇಖನದ ಮೇಲೆ ನಿಮಗೆ ಲೇಖಕರ ಬಗ್ಗೆ ಎರಡು ಅಂಕಗಳಿಗೆ ಕೇಳಬಹುದು, ಅಥವಾ ವಿಜಾಪುರದ ಜಾತ್ರೆಯಲ್ಲಿ ನಡೀತಕ್ಕಂಥ ಪ್ರಮುಖ ಎರಡು ನಾಟಕಗಳನ್ನು ಹೆಸರಿಸಿ ಅಂತ ಕೇಳಬಹುದು, ಅಥವಾ ಸಂಸ್ಕೃತಿ ಅಂತಂದ್ರೇನು ಅಂತೇಳಿ ಕೇಳಬಹುದು, ಅಥವಾ ಜಾತ್ರೆಯಲ್ಲಿ ಯಾವ್ಯಾವ ರೀತಿಯ ಅಂಗಡಿಗಳು ಇದ್ದವು ಕೇಳಬಹುದು. ಹಾಗಾಗಿ ಅಥವಾ ಬಸವಣ್ಣ ಗಾಂಧೀಜಿಯವರ ದೃಷ್ಟಿಯಲ್ಲಿ ಸಂಸ್ಕೃತಿಯನ್ನು ಅವರು ಯಾವ ರೀತಿಯಲ್ಲಿ ನೋಡ್ತಾರೆ ಅಂತ ಬೇಕಾದರೂ ಕೇಳಬಹುದು. ಅಥವಾ ದೀರ್ಘ ಪ್ರಶ್ನೆ ಯಾವ ರೀತಿ ಕೇಳಬಹುದು? ಜಾತ್ರೆಯ ಸಾಂಸ್ಕೃತಿಕ ಮಹತ್ವವನ್ನು ವಿವರಿಸಿ ಅಂತ ಕೇಳಬಹುದು. ಅಥವಾ ಸಾಂಸ್ಕೃತಿಕ ಮೌಲ್ಯಗಳ ಕುಸಿತದಿಂದಾಗಿ ಮಾನವರ ನಡುವಿನ ಸಂಬಂಧ ಹಾಳಾಗುತ್ತಿದೆ, ಲೇಖನದ ಹಿನ್ನೆಲೆಯಲ್ಲಿ ವಿಶ್ಲೇಷಿಸಿ ಅಂತ ಕೇಳಬಹುದು. ಗ್ರಾಮೀಣ ಪ್ರದೇಶದ ಜನತೆಯ ಸಾಮರಸ್ಯವನ್ನು ಲೇಖನ ಹೇಗೆ ಬಿಂಬಿಸಿದೆ ಚರ್ಚಿಸಿ. ಈ ರೀತಿಯಲ್ಲಿ ಪ್ರಶ್ನೆಗಳನ್ನು ಕೇಳೋ ಸಾಧ್ಯತೆ ಇರುತ್ತೆ. ಈ ಹಿನ್ನೆಲೆಯಲ್ಲಿ ನೀವು ರಂಜಾನ್ ದರ್ಗರವರ ಪರಿಚಯದೊಂದಿಗೆ ಲೇಖನದಲ್ಲಿ ಬುಂದೇಲ್ಖಂಡದ ಕಲಾವಿದನೊಬ್ಬ ಹೇಳ್ತಕ್ಕಂತಹ ಸಂಸ್ಕೃತಿಯ ಪರಿಚಯ, ಅದಾದಮೇಲೆ ಸಂಸ್ಕೃತಿಯನ್ನು ದಾರಕ್ಕೆ ಹೋಲಿಸಿರ್ತಕ್ಕಂಥ ಬಗೆ, ಬಸವಣ್ಣನವರು ಮತ್ತು ಗಾಂಧೀಜಿಯವರು ಸಂಸ್ಕೃತಿಯನ್ನು ಕಂಡ ಬಗೆ, ಹಾಗೆ ಲೇಖಕರ ತಾಯಿ ಇಳಕಲ್ ಸೀರೆ ತೆಗೆದುಕೊಳ್ಳುವ ಸಂಭ್ರಮ, ಅದರಿಂದಿರ್ತಕ್ಕಂಥ ಉದ್ದೇಶ, ತಳವಾರ ರಾಮಪ್ಪನ ಬಗ್ಗೆ, ಅದಾದ ನಂತರ ಸ್ವಾಭಿಮಾನಿಯಾಗಿರ್ತಕ್ಕಂತಹ ಗೌರಜ್ಜಿಯ ಉದಾಹರಣೆಯನ್ನು ನೆನ್ ಬರಿತಾ ವಿಜಾಪುರದಲ್ಲಿ ನಡೀತಕ್ಕಂಥ ಸಿದ್ದರಾಮನ ಜಾತ್ರೆಯ ಸಂಪೂರ್ಣ ವಿವರಗಳನ್ನು ನೀವು ದೀರ್ಘ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀಬೇಕಾಗತ್ತೆ. ಮುಂದಿನ ತರಗತಿಯಲ್ಲಿ ಮತ್ತೊಂದು ಪಠ್ಯವನ್ನು ಕುರಿತು ಚರ್ಚೆ ಮಾಡೋಣ. ನಮಸ್ಕಾರ.